ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕಾರ್ಡ್ ಇದ್ದವರಿಗೆ ಮಾತ್ರ ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತಾ ಏನಿದು, ಸಾಕಷ್ಟು ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಅದರ ಜೊತೆಯಲ್ಲಿ ಇನ್ನೂ ಕೂಡ ನಿಮಗೆ ಇನ್ನೂ ಒಂದು ವಾರ ಹತ್ತನೇ ಕಂತು ಬಂದಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಅನ್ನಭಾಗ್ಯ ಯೋಜನೆಯ ಮೇ ಜೂನ್ ತಿಂಗಳ ಹಣ, ಮೇ ತಿಂಗಳ ಹಣ ಬಂದಿಲ್ಲ ಅಂದರೆ ಬರುತ್ತಾ ಇಲ್ವಾ ಅಂತ ಕನ್ಫರ್ಮೇಷನ್ ಕೂಡ ನೀವು ತಿಳ್ಕೊಬೋದು. ಇದೆಲ್ಲ ಮಾಹಿತಿ ಬೇಕು ಅಂದರೆ ದಯವಿಟ್ಟು ನನ್ನ ರಿಕ್ವೆಸ್ಟು, ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ನಿಮ್ಗೆ ಏನು ಡೌಟ್ ಇದೆ ಅದನ್ನು ಕಮೆಂಟ್ ಮಾಡಿ. ಸಾಕಷ್ಟು ಜನ ಏನು ಮಾಡ್ತೀರಾ ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡಿ ಒಂದು ಎರಡು ನಿಮಿಷ ಆಗ್ತಿದ್ದಂಗೆ ಕಮೆಂಟ್ ಮಾಡೋಕ್ಕೆ ಶುರು ಮಾಡ್ತೀರಾ, ವಿಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀರಾ. ಪೂರ್ತಿ ವಿಡಿಯೋ ನೋಡಿದಾಗ ಮಾತ್ರ ನಿಮಗೆ ಪೂರ್ತಿ ಮಾಹಿತಿ ಸಿಗುವಂಥದ್ದು, ಓಕೆನಾ? ಈಗ ಆಲ್ರೆಡಿ ನಿಮಗೆ ಇದ್ರ ಬಗ್ಗೆ ಹೇಳಿದ್ದೆ. ಈಗ ವಿಷಯಕ್ಕೆ ಬರೋದಾದರೆ, ಈಗ ಲಾಸ್ಟ್ ವೀಕ್ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ವಿಡಿಯೋ ಹೇಳಿದ್ದೆ. ಈಗ ಕ ಸ್ವತಃ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಅರ್ಹ ಫಲಾನುಭವಿಗಳಿಗೆ ಕೊಡಿ ಗೃಹಲಕ್ಷ್ಮಿ, ಅದರಲ್ಲೂ ಕೂಡ ಹೆಚ್ಚಿಗೆ ಹಣ ವಿನಿಯೋಗ ಆಗ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಗೋಸ್ಕರ. ಗೃಹಲಕ್ಷ್ಮಿ ಯೋಜನೆಗೆ ಅರ್ಹ ಫಲಾನುಭವಿಗಳಿಗೆ ಕೊಡಿ, ಬಡವರಿಗೆ ಕೊಡಿ ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ಕೆಲವು ಶಾಸಕರು ಇದ್ರ ಬಗ್ಗೆ ಧ್ವನಿಯನ್ನು ಎತ್ತಿದ್ರು. ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿಯನ್ನು ಸ್ವತಃ D C M D K Shivakumar ಅವರು ಕೊಟ್ಟಿದ್ದಾರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಕೊಟ್ಟಿದ್ದಾರೆ, ಮತ್ತು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಹೇಗಿತ್ತೋ ಅದೇ ರೀತಿ ಮುಂದುವರಿಸ್ತೀವಿ. ಎ ಪಿ ಎಲ್ ಕಾರ್ಡ್ನವರು, ಬಿ ಪಿ ಎಲ್ ಕಾರ್ಡ್ನವರು ಅಂತ ನಾವು ಈಗಲೇ ಅದ್ರ ಬಗ್ಗೆ ಯಾವುದೇ ರೀತಿ ಚೇಂಜಸನ್ನು ಮಾಡೋಕ್ಕೆ ಹೋಗಲ್ಲ, ಯಾವುದೇ ಹೊಸ ನಿಯಮಗಳನ್ನು ತರಕ್ಕೆ ಹೋಗಲ್ಲ, ಆ್ಯಸ್ it is. ಯಾಕೆ ಅಂದರೆ ಈಗ ಆಲ್ರೆಡಿ ಮಧ್ಯಮ ವರ್ಗದವರು, ಎ ಪಿ ಎಲ್ ಕಾರ್ಡ್ನವರು ಬಡವರು ಇರ್ತಾರೆ, ಬಿ ಪಿ ಎಲ್ ಕಾರ್ಡ್ನವರೆಲ್ಲ ಶ್ರೀಮಂತರಲ್ಲ, ಸಾರಿ ಎ ಪಿ ಎಲ್ ಕಾರ್ಡ್ನವರೆಲ್ಲ ಶ್ರೀಮಂತರಲ್ಲ, ಬಿ ಪಿ ಎಲ್ ಕಾರ್ಡ್ನವರೆಲ್ಲ ಬಡವರಲ್ಲ ಅನ್ನೋ ಹಾಗೆ ಕೆಲವರು ತಮ್ಮ ಹತ್ರ ಏನು ವಿಲೇಜ್ ಅಕೌಂಟೆಂಟ್ ಹತ್ರ ಕಾಂಟ್ಯಾಕ್ಟ್ ಇದ್ದು ಇನ್ಫ್ಲೂಯೆನ್ಸ್ ಇದ್ದರು ಕೂಡ, ಕೆಲವರು ದುಡ್ಡಿದ್ದರು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದವರು ಬಹುತೇಕ ಜನರಿದ್ದಾರೆ. ಹಾಗಾಗಿ ನನ್ನ ಅಭಿಪ್ರಾಯದ ಪ್ರಕಾರ gruhalakshmi yojana ಮಧ್ಯಮ ವರ್ಗದ ಜನರಿಗೆ ಈ ಒಂದು ಬೆಲೆ ಏರಿಕೆಯಲ್ಲಿ ಬಹಳ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಯಾರೆಲ್ಲ ಮಧ್ಯಮ ವರ್ಗದವರಿದ್ದಾರೆ ಎಲ್ರಿಗೂ ಕೂಡ ಕೊಡಬೇಕು. ನಿಮ್ಮ ಅಭಿಪ್ರಾಯವನ್ನು ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಸದ್ಯಕ್ಕಿರುವಂಥ ಅಪ್ಡೇಟ್ ನಿಮಗೆ ಈಗ ಒಂದು ಒಂದು ಕಂತು ಬಂದು ಇನ್ನೊಂದು ಕಂತು ಬಂದಿಲ್ಲ, ಅಥವಾ ಈ ಹನ್ನೊಂದನೇ ಕಂತು ಇನ್ನೂ ಕೂಡ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೆರಡನೇ ಕಂತು ಕೆಲವರಿಗೆ ಹನ್ನೊಂದನೇ ಕಂತು ಬಂದಿದೆ, ಇನ್ನು ಹನ್ನೆರಡನೇ ಕಂತು ಬಂದಿಲ್ಲ. ಶೇಕಡ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರಿಗೆ ಈಗ ಆಲ್ರೆಡಿ ಹನ್ನೊಂದನೇ ಕಂತು ಬಂದಿದೆ, ಓಕೆನಾ? ಬಟ್ ಇನ್ನೂ ಇಪ್ಪತ್ತು ಪರ್ಸೆಂಟ್ ಜನ ಬಂದಿಲ್ವಲ್ಲ, ಅವ್ರೇನಾದರೂ ನಮಗೆ ಹೊಸ ರೂಲ್ಸ್ ಅಪ್ಲಿಕೇಬಲ್ ಮಾಡಿದ್ರಾ ಅಂತ ಹೇಳಿ ನಿಮಗೆ ಡೌಟ್ ಇರುತ್ತೆ. ಹಾಗಾಗಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಇದರಲ್ಲಿ ಕೊಟ್ಟಿದ್ದೀನಿ, ಓಕೆನಾ? ಆಮೇಲೆ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಇನ್ನೂ ಕೂಡ ಇನ್ನೂ ಒಂದು ಹತ್ತು ಹದಿನೈದು ದಿನ ಬರಲೇ ಇಲ್ಲಪ್ಪ ನಮಗೆ, ಇನ್ನೂ ಕೂಡ ನಿಮಗೆ ಹದಿನೂ ಹತ್ತು ಹದಿನೈದು ದಿನ ಹನ್ನೊಂದನೇ ಕಂತು ಬರಲೇ ಇಲ್ಲ, ಏನು ಮಾಡಬೇಕು, ಯಾರನ್ನು ಕೇಳಬೇಕು, ನಾವು ಯಾರನ್ನು ಕೇಳೋದು ಸರ್, ನಾವೇನು ಮಾಡಬೇಕು ಅಂತ ನೀವು ಯೋಚನೆ ಮಾಡಿದರೆ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಯಾಕೆ ಅಂದರೆ ಹಂತ ಹಂತವಾಗಿ ಹನ್ನೊಂದನೇ ಕಂತು ಬಿಡುಗಡೆ ಆಗ್ತಾ ಇದೆ. ನಿಮಗೆ ಹತ್ತು ಕಂತು ಬಂದಿದೆ ಅಂದರೆ ನೀವು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಆಮೇಲೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಯಾವುದೇ ಹತ್ತಿರದ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಬೇಕು, ಓಕೆನಾ? ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಬಿಟ್ಟು ಏನಾದರೂ ಈಗ ಇತ್ತೀಚಿನ ದಿನಗಳಲ್ಲೂ ಸಹ ಕೆಲವೊಂದೊಂದು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಯಾರು ಈಗ ಸರ್ಕಾರ ಮಾಡಿರ್ತಕ್ಕಂಥ ರೂಲ್ಸ್ ಏನು, ಯಾರಿಗೆ ಕೊಡಲ್ಲ, ಎ ಪಿ ಎಲ್ ಕಾರ್ಡ್ನವರಿಗೂ ಕೊಡ್ತೀವಿ, ಬಿ ಪಿ ಎಲ್ ಕಾರ್ಡ್ನವರಿಗೂ ಕೊಡ್ತೀವಿ. ಬಟ್ ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಆರ್ಥಿಕವಾಗಿ ಸಬಲರಾಗಿರ್ತಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ, ಅದರ ಜೊತೆಯಲ್ಲಿ ಯಾರು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ, ಓಕೆನಾ? ಯಾರು ಬಿಸ್ನೆಸ್ ಅಂಡ್ ಯಾವ್ದಾರು ಒಂದು ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ ಅಂದರೆ ಅವ್ರದ್ದು ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅಂಥವ್ರಿಗೂ ಕೂಡ ನಾವು ಕೊಡೋದಿಲ್ಲ ಅಂತ ಹೇಳಿತ್ತು. ಹಾಗಾಗಿ ಈಗ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಅರ್ಜಿಗಳನ್ನು ಇದಕ್ಕೆ ಸಂಬಂಧಪಟ್ಟಾಗಿ ಈಗ ಆಲ್ರೆಡಿ ಫಲಾನುಭವಿಗಳು ಲಾಭ ತೆಗೆದುಕೊಂಡಿದ್ದಾರೆ ಅಂತೇಳಿ ರಿಜೆಕ್ಟ್ ಮಾಡಿದ್ದಾರೆ ಅಪ್ಲಿಕೇಶನ್ನು. ರಿಜೆಕ್ಟ್ ಮಾಡ್ಕೊ ಮಾಡಿರೋದ್ರಿಂದ ಏನಾಗಿದೆ, ಈಗ ಅದರಲ್ಲಿ ಬರೀ ಟೆಕ್ನಿಕಲ್ ಇಶ್ಯೂಯಿಂದ ಏನಾದರೂ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿದೆ ಅಥವಾ ನಿಜವಾಗ್ಲೂ ಜಿ ಎಸ್ ಟಿ ಪೇಯರ್ ಆದರೆ ಖಂಡಿತವಾಗ್ಲೂ ಬರಲ್ಲ, ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆದರೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಹಣ ಇನ್ನು ಮುಂದೆ ಬರಲ್ಲ, ಓಕೆನಾ? ಬಟ್ ಏನಾದರೂ ಏನಾದರೂ ಟೆಕ್ನಿಕಲ್ ಇಶ್ಯೂಯಿಂದ ನಿಮಗೆ ಬಂದಿದೆಯಾ ಅಂತ ಒಂದ್ಸರಿ ಅರ್ಜಿ ಸ್ಟೇಟಸನ್ನು ಈಗ ಆನ್ಲೈನ್ನಲ್ಲಿ ಅರ್ಜಿ ಸ್ಟೇಟಸ್ ಚೆಕ್ ಮಾಡಲಿಕ್ಕೆ ಯಾವುದೇ ಅವಕಾಶ ಇಲ್ಲ. ನಿಮ್ಮ ಹತ್ತಿರದ ಗ್ರಾಮ ಒನ್, ಬೆಂಗಳೂರು ಒನ್, karnataka ಒನ್ ಯಾವುದೇ ಕೇಂದ್ರಕ್ಕೆ ಹೋಗಿ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡಿಸ್ಬೋದು, ಓಕೆನಾ? ಈ ರೀತಿ ಮಾಡಿ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಇನ್ ಕೇಸ್ ಬರಲಿಲ್ಲ ಅಂದರೆ, ಇನ್ನೂ ಹತ್ತು ಹನ್ನೆರಡು ದಿನ ಬರಲಿಲ್ಲ ಅಂದರೆ ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡಬೇಕಾಗತ್ತೆ, ಓಕೆನಾ? ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ನೀವೀಗ ಈ ಒಂದು ಆಹಾರ ವೆಬ್ಸೈಟಲ್ಲಿ ಡಿ ಬಿ ಟಿ ಸ್ಟೇಟಸನ್ನು ಚೆಕ್ ಮಾಡ್ತೀರಾ, ಓಕೆನಾ? ಚೆಕ್ ಮಾಡಿದಾಗ ಇವಾಗ ನಿಮಗೆ ಏಪ್ರಿಲ್ ತೋರಿಸ್ತಾ ಇದೆ, ಮೇ ತೋರಿಸ್ತಾ ಇದೆ, ಜೂನ್ ತೋರಿಸ್ತಾ ಇದೆ. ಬಟ್ ಆದರೆ ಈಗ ಏಪ್ರಿಲ್ವರೆಗೂ ಮಾತ್ರ ನಿಮಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಬರ್ತಾ ಇದೆ, ಓಕೆನಾ? ಯಾರಿಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಏಪ್ರಿಲ್ ತಿಂಗಳದ್ದು ಬರ್ತಾ ಇದೆ, ಅವ್ರು ಯಾರು ಕೂಡ ಮೇ ತಿಂಗಳದ್ದು ಬರುತ್ತೆ, ಜೂನ್ ತಿಂಗಳದ್ದು ಬರುತ್ತೆ, ಅವ್ರು ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಯಾಕೆ ಅಂದರೆ ನಿಮಗೆ ಏಪ್ರಿಲ್ವರೆಗೂ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದ್ದು ನಿಮಗೆ ಹಣ ಜಮಾ ಆಗಿದೆ ಅಂದರೆ, ಓಕೆನಾ, ಚುನಾವಣೆ ಲೋಕಸಭಾ ಚುನಾವಣೆ ನಂತರ ನಿಮಗೆ ಈಗ ಏಪ್ರಿಲ್ ಕಂತು ಬಾಕಿ ಇತ್ತು, ಅಲ್ಲಿಂದ ನಿಮಗೆ ಏಪ್ರಿಲ್, ಮೇ, ಜೂನ್ ಮೂರು ಕಂತುಗಳು ಕೂಡ ಜಮಾ ಆಗಿದೆ. ನಿಮಗಿನ್ನೂ ಕೂಡ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ ನೀವು ಇಲ್ಲಿ ಜೂನ್ ಕೊಟ್ಟು ಟೆಸ್ಟ್ ಮಾಡೋಕ್ಕೆ ಹೋದರೆ ಇನ್ನೂ ಕೂಡ ನಿಮಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸಲ್ಲ. ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ನಿಮಗೆ ಅಂದರೆ ಏಪ್ರಿಲಿಂದ ಚೆಕ್ ಮಾಡಿ, ಓಕೆನಾ? ಏಪ್ರಿಲ್ ತಿಂಗಳದ ಅನ್ನಭಾಗ್ಯ ಯೋಜನೆಯ ಸ್ಟೇಟಸನ್ನು ನೀವು ಚೆಕ್ ಮಾಡಿದಾಗ ಇಲ್ಲಿ ನಿಮಗೆ ಈ ರೀತಿ ಬರಬೇಕು, ನಿಮ್ಮ ಪಾವತಿ ಅರ್ಹವಾಗಿದೆ, ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂದರೆ ಇಲ್ಲಿಗ ಆಲ್ರೆಡಿ ಪರಿಶೀಲನೆ ಮಾಡಿ ಪೇಮೆಂಟ್ ಮಾಡಿಬಿಟ್ಟಿದ್ದಾರೆ, ಓಕೆನಾ? ಇಲ್ಲಿ ಕೆಲವೊಬ್ಬೊಬ್ಬರಿಗೆ ಈ ರೀತಿ ತೋರಿಸಿಲ್ಲ ಅಂದರೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸಿದೆ. ಸಾರಿ, ನಾನಿಲ್ಲಿಗ ನಿಮಗೆ ಇದು ಹಣ ಜಮಾ ಆಗಿರುವ ಪ್ರೂಫ್ ಇಲ್ಲಿ ತೋರಿಸ್ತಾ ಇದೆ. ಈ ರೀತಿ ನಿಮ್ಗೆ ಹಣ ಜಮಾ ಆಗಿರೋದು ಯಾವ ಡೇಟಿಗೆ ಜಮಾ ಆಗಿದೆ ಅನ್ನೋ ಡೀಟೇಲ್ಸ್ ನಿಮ್ಗೆ ಇಲ್ಲಿ ಸಿ ಇತ್ತು ಅಂದರೆ ಯಾವುದೇ ರೀತಿ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೂ ಹಣ ಜಮಾ ಆಗುತ್ತೆ, ಓಕೆನಾ?
ಬಟ್ ಇನ್ ಕೇಸ್ ಅಲ್ಲೇನಾದರೂ ಹಣ ಜಮಾ ಆಗಿದ್ದು ಪ್ರೂಫ್ ತೋರಿಸಿಲ್ಲ ನಿಮಗೆ ಅಂದರೆ ನಿಮಗೆ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದ್ದರೂ ಕೂಡ ಹಣ ಬರುತ್ತೆ. ಹಣ ಜಮಾ ಆಗಿರೋದು ಏಪ್ರಿಲ್ ತಿಂಗಳವರೆಗೂ ಹಣ ಜಮಾ ಆಗಿದೆ ಅಂದರೆ ಅಲ್ಲಿಂದ ಮುಂದಕ್ಕೆ ನಿಮಗೇನೂ ಪ್ರಾಬ್ಲಮ್ ಆಗಲ್ಲ, ಖಂಡಿತವಾಗ್ಲೂ ಕೂಡ ಬರುತ್ತೆ. ಆಮೇಲೆ ಆಲ್ಮೋಸ್ಟ್ ಯಾರ್ಯಾರು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಯಾರ್ಯಾರು ತ ಬಯೋಮೆಟ್ರಿಕನ್ನು ಕೊಟ್ಟು ಅಕ್ಕಿಯನ್ನು ತೊಗೊತಾ ಇರ್ತೀರಾ ಪ್ರತಿ ತಿಂಗಳು, ಅವರೆಲ್ಲರಿಗೂ ಕೂಡ almost E K Y C ಆಗಿರುತ್ತೆ. ಬಟ್ ಆದರೂ ಕೆಲವೊಬ್ಬೊಬ್ಬರು ಇ ಕೆ ವೈ ಸಿಯನ್ನು ಆದಷ್ಟು ಬೇಗ ಮಾಡ್ಕೋಬೇಕು. ಯಾಕೆಂದರೆ ಕೆಲವೊಂದು ತೀರೋಗಿರೋರ ಹೆಸರಲ್ಲೂ ಕೂಡ ಅಕ್ಕಿಯನ್ನು ತೊಗೊತಾ ಇದ್ದಾರೆ ಅಂತ ಹೇಳಿ ಇ ಕೆ ವೈ ಸಿ ಕಡ್ಡಾಯ ಮಾಡಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ಇದೇ ಮೂವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆನೆ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಯ್ಯೋ ನಾವು ಮಾಡಿಸ್ಲೇಬೇಕಾ ಅಂತ ಹೇಳಿ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಆಹಾರ ವೆಬ್ಸೈಟಲ್ಲಿ ನಿಮಗೆ ಜಸ್ಟ್ ಡಿ ಬಿ ಟಿ ಏನು ನೀವು ಚೆಕ್ ಮಾಡ್ತಿರಲ್ಲ, ಇಲ್ಲೇ ಬ್ಯಾಕ್ ಹೋದರೆ ನಿಮಗೆ ಆಹಾರ ವೆಬ್ಸೈಟ್ ಓಪನ್ ಮಾಡಿ ನಿಮಗೆ ನಾನು ಬೆಳಗ್ಗೆನೇ ತೋರಿಸಿದ್ದೀನಿ, ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಪಡಿತರ ಚೀಟಿ ವಿವರ ಅಂತಿರುತ್ತಲ್ಲ, ಅಲ್ಲಿ ಹೋಗಿ ನೀವು ವಿತೌಟ್ ಒ ಟಿ ಪಿ ಕೊಟ್ಟು ಕೂಡ ನೀವು ಚೆಕ್ ಮಾಡ್ಬೋದು. ಓಕೆನಾ? ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹೇಗೆ ಚೆಕ್ ಮಾಡೋದು ನಿಮ್ಗೆ ಆಲ್ರೆಡಿ ಬೆಳಗ್ಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡಿ, ಇನ್ನೊಮ್ಮೆ ಬೇಕಾದರೆ ತೋರಿಸ್ತೀನಿ. ಈ ಈ ಸ್ಥಿತಿ ಹೋಗಿ ಡಿ ಬಿ ಟಿ ಸ್ಥಿತಿಗೆ ಹೋದರೆ ನಿಮಗಿಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಪಡಿತರ ಚೀಟಿ ವಿವರ ಅಂತಿದೆಯಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಬರುತ್ತೆ. ವಿತ್ ಒ ಟಿ ಪಿ ಅಂದರೆ ನೀವು ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ ಅದಕ್ಕೆ ಲಿಂಕ್ ಆಗಿರುವ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಕೊಟ್ಟು ಚೆಕ್ ಮಾಡಬೇಕು. ಅಲ್ಲಿ ಯಾವ ಮೆಂಬರಿಂದ ಆಗಿದೆ, ಯಾವ ಮೆಂಬರ್ ಆಗಿಲ್ಲ, ಎಲ್ಲರದು ಆಗಿದ್ದರೆ ಎಲ್ಲರದು ಆಗಿದೆ ಅಂತ ಬರುತ್ತೆ, ಆಗಿಲ್ಲ ಅಂದರೆ ಯಾರ್ದು ಆಗಿಲ್ಲ ಅಂತ ಬರುತ್ತೆ, ಯಾರ್ಯಾರ್ದು ಆಗಿಲ್ಲ ಅಂತ. ಓಕೆನಾ? ಬಟ್ ಇದರಲ್ಲಿ ನಿಮ್ಗೆ ವಿತೌಟ್ ಒ ಟಿ ಪಿಲಿ ಹೋದರೆ just four members, five members, out of four members, out of five members ಯಾರ್ದಾಗಿದೆ, ಯಾರು ಎಷ್ಟು ಜನರದ್ದಾಗಿದೆ, ಎಷ್ಟು ಜನರದ್ದಾಗಿಲ್ಲ, ಈ ರೀತಿಯಾಗಿ ನಿಮಗೆ ಬರುವಂಥದ್ದು. ಓಕೆನಾ? ಇನ್ನು ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಾಗೆ ನಿಮಗೀಗ ನ್ಯೂ ರಿಜಿಸ್ಟ್ರೇಷನ್ ಕೂಡ ಬಿಟ್ಟಿದ್ದಾರೆ. ಇ ಕೆ ವೈ ಸಿ ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡುವ ಮೂಲಕ ಆದ O T P based E K Y ಸಿಯನ್ನು ನೀವು ಪಿ ಎಮ್ ಕಿಸಾನ್ ಯೋಜನೆ ಹಣ ಬಂದಿಲ್ಲ ಅಂದರೆ ಚೆಕ್ ಮಾಡ್ಬೋದು. ಈಗ ಬೆಳಗ್ಗೆ ನಾನು ಪಿ ಎಮ್ ಕಿಸಾನ್ ಯೋಜನೆಯ ಹದಿನೆಂಟನೇ ಕಂತು ಯಾವಾಗ ಬರುತ್ತೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿದ ನಂತರ ಸಾಕಷ್ಟು ಜನ ಕಮೆಂಟ್ ಮಾಡಿದರೆ ನಮಗಿನ್ನೂ ಹದಿನೇಳನೇ ಕಂತೆ ಬಂದಿಲ್ಲ ಅಂತ ಹೇಳಿ. ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ ಪಿ ಎಮ್ ಕಿಸಾನ್ ಯೋಜನೆಯ ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಸ್ಟೇಟಸ್ ಈ ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಗೊತ್ತಿಲ್ಲ ಅಂದರೆ ನೋ your registration ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಕೂಡ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಸ್ಟೇಟಸ್ ಚೆಕ್ ಮಾಡಿ ಏನಂತ ಇದೆ, ಇ ಕೆ ವೈ ಸಿ ಆಗದೇ ಇರೋ ಕಾರಣದಿಂದ ನಿಮಗೆ ಬಂದಿಲ್ವಾ, ಅದರಲ್ಲೂ ಕೂಡ ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡ್ಕೋಬೇಕು. ಯಾಕೆ ಅಂದರೆ ಕೆಲವರು ತೀರೋಗಿರೋರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊತಾ ಇದ್ದಾರೆ ಅಂತ ಹೇಳಿ ಸುದ್ದಿ ಬರ್ತಾ ಇರೋದ್ರಿಂದ ಇ ಕೆ ವೈ ಸಿ ಎಲ್ಲ ಕಡೆನೂ ಕೂಡ ಕಂಪಲ್ಸರಿ ಮಾಡಿದ್ದಾರೆ. ಇ ಕೆ ವೈ ಸಿ ಅಂದರೆ ಬ ನಿಮಗೆ O T P based E K Y ಸಿನೂ ಮಾಡ್ಬೋದು, biometric through through E K Y ಸಿನೂ ಕೂಡ ಮಾಡ್ಬೋದು. ಯಾವುದೇ ಸಿ ಎಸ್ ಸಿ ಕೇಂದ್ರಗಳಿಗೆ ಹೋಗಿ ಇ ಕೆ ವೈ ಸಿ ಮಾಡ್ಬೋದು, ಇಲ್ಲಾಂದರೆ ಆನ್ಲೈನ್ನಲ್ಲೇ ನೀವು ಇ ಕೆ ವೈ ಸಿಯನ್ನು ಮಾಡ್ಬೋದು. ಆಗಿದೆಯೋ ಇಲ್ಲೋ ಚೆಕ್ ಮಾಡ್ಕೊಳ್ಳಿ. ಇನ್ನು ಸಾಕಷ್ಟು ನಿಮಗೆ ಕ್ಲಾರಿಟಿಯನ್ನು ಈ ಒಂದು ವಿಷಯದಲ್ಲಿ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.